ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ ನೂರ ತೊಂಬತ್ಮೂರು. ಮನೆಯಿಂದ ಹೊರಟ ಸ್ವಲ್ಪ ಹೊತ್ತಿಗೆ ಕಾರ್ ನಿಲ್ಲಿಸಿ ಹರ್ಷ ಸರ್ ಅಂತ ಹೇಳಿದ್ಲು ಚಾರ್ವಿ. ಅನುಮಾನದಲ್ಲೇ ಅವಳನ್ನೇ ನೋಡುತ್ತಾ ಕಾರ್ ಸೈಡ್ಗೆ ಹಾಕ್ದ ಹರ್ಷ. ಕಾರಿಂದ ಇಳ್ದೋಳು, ಇನ್ಮುಂದೆ ಇಲ್ಲೇ ನನ್ನನ್ನು ಇಳಿಸಿ ನೀವು ಆಫೀಸಿಗೆ ಹೋಗಿ ಸರ್, ನಾನು ಬಸ್ಸಲ್ಲೇ ಬರ್ತೀನಿ ಅಂತ ಅವನ ಉತ್ತರಕ್ಕೂ ಕಾಯ್ದೆ ಹತ್ತಿರದ ಬಸ್ ಸ್ಟಾಪ್ನಲ್ಲಿ ಬಂದು ನಿಂತಲು ಚಾರ್ವಿ. ಹರ್ಷನಿಗೆ ನಿಜಕ್ಕೂ ಬೇಸರ ಆಗಿತ್ತು. ತಾನು ಮನಸಾರೆ ಪ್ರೀತಿಸ್ತಾ ಇರೋ ಜೀವವನ್ನು ನಾನಾಗೆ ನನ್ನಿಂದ ದೂರ ಮಾಡಿಕೊಳ್ಳುವಂತಹ ಪರಿಸ್ಥಿತಿ ಆ ದೇವರು ನನಗೆ ಕೊಡಬಾರ್ದಿತ್ತು ಅಂತ ದೇವರಿಗೂ ಬೈದ ಹರ್ಷ. ಮುಂದೆ ಚಾರ್ವಿಗೆ ಬಸ್ಸಲ್ಲಿ ಓಡಾಡೋ ಅಭ್ಯಾಸ ಇದ್ದಿದ್ರಿಂದ ಆಫೀಸ್ಗೆ ಹೋಗೋಕೆ ಹೆಚ್ಚು ತೊಂದರೆ ಆಗಲಿಲ್ಲ. ಎಂದಿನಂತೆ ಆಫೀಸಿಗೆ ಬಂದೋಳು ಹರ್ಷನ ಶೆಡ್ಯೂಲ್ಗಳನ್ನು ನೋಡಿ ಫಿಕ್ಸ್ ಮಾಡಿದ್ಲು. ಅರೇ ಚಾರ್ವಿ, ನಿನಗೆ ಮದುವೆ ಆಯ್ತಾ ಅಂತ ಅವಳ ಕಲೀಗ್ ಒಬ್ಳು ಕೇಳಿದ್ಲು. ಆಗಲೇ ಚಾರ್ವಿಗೂ ತಿಳಿದಿದ್ದು, ಆಫೀಸಿಗೆ ಬರೋ ಅವಸರದಲ್ಲಿ ನನ್ನ ತಾಳಿ ಕೈಲಿದ್ದ ಹಸಿರು ಬಣ್ಣಗಳ ಬಳೆಗಳನ್ನು ತೆಗೆದಿಟ್ಟಿಲ್ಲ ಅಂತ. ಈಗ ಏನನ್ನೂ ಮುಚ್ಚಿಡೋಕೆ ಆಗೋದಿಲ್ಲ ಅಂತ ಅಂದ್ಕೊಂಡ ಚಾರು ಮುಖದಲ್ಲಿ ಕೃತಕ ನಗುವನ್ನು ತಂದ್ಕೊಂಡು, ಹೌದು ಮೇಡಮ್, ನನಗೆ ಮದುವೆ ಆಯಿತು. ನನ್ನ ಅಪ್ಪ ತುಂಬ ಸೀರಿಯಸ್ ಆಗಿದ್ರು, ಅದಕ್ಕೆ ಅವಸರದಲ್ಲಿ ಮದುವೆ ಮಾಡಿದ್ರು, ಯಾರಿಗೂ ಕರೆಯೋಕ್ಕಾಗಲಿಲ್ಲ ಅಂತಂದ್ಲು. ಹೌದಾ, ಪರವಾಗಿಲ್ಲ ಬಿಡು, ನಿನ್ನ ಗಂಡ ಏನು ಕೆಲಸ ಮಾಡ್ತಾರೆ ಅಂತ ಕೇಳಿದಾಗ ತಕ್ಷಣ ಏನು ಉತ್ತರಿಸ್ಬೇಕು ಅಂತ ತಿಳಿಲಿಲ್ಲ ಅವಳಿಗೆ. ಅದು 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 ಅವರು ಡಾಕ್ಟರ್, ನನ್ನಪ್ಪ ನನ್ನ ಮದುವೆಯಾದ ನಂತರ ಅವರ ಆರೋಗ್ಯ ಸ್ವಲ್ಪ ಸುಧಾರಿಸ್ತು, ಅದಕ್ಕೆ ಅವರನ್ನು ನನ್ನ ಗಂಡನೇ ಫಾರಿನ್ಗೆ ಟ್ರೀಟ್ಮೆಂಟಿಗೆ ಅಂತ ಕರ್ಕೊಂಡು ಹೋಗಿದ್ದಾರೆ ಅಂತ ಅಂದ್ಲು. ಏನೋಮ್ಮ, ನೀನು ಕೂಡ ಮದುವೆ ಆದೆ ಅಲ್ವಾ? ಈ ಆಫೀಸಲ್ಲಿ ನಿನ್ನನ್ನು ಸೀಕ್ರೆಟಾಗಿ ಲವ್ ಮಾಡ್ತಾ ಇದ್ದವರೆಲ್ಲರಿಗೂ ಬೇಸರನೇ ಬಿಡು ಅಂತಂದರು. ಚಾರ್ವಿ ಸಣ್ಣಗೆ ನಕ್ಕಳು ಅಷ್ಟೆ. ಹರ್ಷನ ಫೋನ್ ರಿಂಗಾದಾಗ ಹೇಳು ಧೃತಿ ಅಂತಂದ. ಅಣ್ಣ, ಒಂದೇ ಡಾಕ್ಟರ್ ಹೇಳಿದ್ದನ್ನು ಕೇಳಿ ನೀನು ನಿನ್ನ ಜೀವನನೇ ಮುಗಿದೋಯ್ತು ಅಂತ ನೀನೇ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇರೋ ಚಾರ್ವಿಯನ್ನು ದೂರ ಮಾಡ್ಕೊಳ್ಳೋದು ಎಷ್ಟು ಸರಿ ಅಂತ ನೇರವಾಗಿ ವಿಷಯಕ್ಕೆ ಬಂದಿದ್ಲು. ಆದರೆ ಅದು ಹರ್ಷನಿಗೆ ತಿಳಿಲಿಲ್ಲ. ಧೃತಿ, ನೀನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದೆಯಾ ಅಂತ ಕೇಳ್ದ. ಅಣ್ಣ, ನನಗೆ ಗೊತ್ತು ನಿನಗೆ ಬ್ರೈನ್ ಟ್ಯೂಮರ್ ಇದೆ ಅಂತ ಹೇಳಿದ್ದಾರೆ ಡಾಕ್ಟ್ರು ಅಲ್ವಾ, ಅದಕ್ಕೆ ನೀನು ಚಾರ್ವಿಯನ್ನು ದೂರ ಇಟ್ಟಿದ್ಯಾ ಅಂತ ನಂಗೆ ಗೊತ್ತು ಅಂತಂದ್ಲು. ಈಗ ಸೆಕೆಂಡ್ ಸ್ಟೇಜ್ ಅಂತ ಹೇಳಿದ್ದಾರೆ ಧೃತಿ, ಅದು ಅಲ್ಲದೆ ಡಾಕ್ಟರ್ ನನಗೆ ಸುಳ್ಳು ಹೇಳೋ ಅವಶ್ಯಕತೆ ಆದರೂ ಏನಿತ್ತು ಅಂತಂದ. ಅಣ್ಣ, ಡಾಕ್ಟರ್ಗೆ ಸುಳ್ಳು ಹೇಳೋ ಅವಶ್ಯಕತೆ ಇಲ್ಲ ನಿಜ, ಆದರೆ ಬೇರೆಯವರಿಗೆ ನಿನ್ನ ಮತ್ತು ನಿನ್ನ ಹೆಂಡತಿ ಮೇಲೆ ಮತ್ತು ನಮ್ಮ ಮೇಲೆ ಇರೋ ಕೋಪಕ್ಕೆ ಈ ರೀತಿ ಮಾಡ್ತಾ ಇರ್ಬೋದಲ್ಲ ಅಂತ ಹೇಳಿದ್ಲು. ನಮ್ಮೆಲ್ಲರ ಮೇಲೆ ಯಾರಿಗೆ ಕೋಪ ಧೃತಿ ಅಂತ ಕೇಳ್ದ ಹರ್ಷ.
ದಿಶಾ ಅಂತಂದ್ಲು ಧೃತಿ. ಓಹ್, ನಾನು ಆ ಪೀಡೆಯನ್ನು ಮರ್ತೇ ಬಿಟ್ಟಿದ್ದೀನಿ ನೋಡು ಹೇಳ್ದ ಹರ್ಷ. ಸರಿ, ಈಗೆಲ್ಲಿದ್ದೀರಾ ಕೇಳಿದ್ಲು ಧೃತಿ. ದೇವಸ್ಥಾನಕ್ಕೆ ಹೋಗಿದ್ವಿ, ನಿನ್ನ ನಾದ್ನಿಗೆ ನನ್ನ ಮೇಲೆ ಬೇಸರ ಇದೆ, ಅದಕ್ಕೆ ಅರ್ಧ ದಾರಿಲೇ ಇಳಿದು ಆಫೀಸಿಗೆ ಹೋದ್ಲು, ನಾನು ಹಾಗೆ ಕಾರಲ್ಲಿ ಸುಮ್ಮನೆ ಕೂತಿದ್ದೆ ಅಂತಂದ. ಸರಿ ಹಾಗಾದರೆ ಈಗ ಒಂದು ಕೆಲಸ ಮಾಡಿ, ನಾನು ಹೇಳೋ ಅಡ್ರೆಸ್ಗೆ ಬನ್ನಿ ಅಂತ ಅಡ್ರೆಸ್ ಹೇಳಿದ್ಲು. ಹರ್ಷ ಕೂಡ ಯಾಕಿರ್ಬೋದು ಅಂತ ಧೃತಿ ಹೇಳಿದ ಕಡೆ ಹೊರಟ. ಇಪ್ಪತ್ತು ನಿಮಿಷದ ನಂತರ ಧೃತಿ ಹೇಳಿದ ಜಾಗಕ್ಕೆ ಬಂದಿದ್ದ ಹರ್ಷ. ಅಣ್ಣ ಬಂದ್ಯಾ, ಬಾ ಒಳಗಡೆ ಹೋಗೋಣ ಅಂತಂದ್ಲು. ಧೃತಿ, ಎಲ್ಲಿ ಕರ್ಕೊಂಡು ಬಂದಿದ್ಯಾ ಕೇಳ್ದ ಹರ್ಷ. ನಿನಗೆ ಎಲ್ಲನೂ ಗೊತ್ತಾಗುತ್ತೆ ಬನ್ನಿ ಅಂತ ಸ್ಕ್ಯಾನಿಂಗ್ ಸೆಂಟರ್ಗೆ ಕರ್ಕೊಂಡು ಹೋದ್ಲು. ದುಷ್ಯಂತ್ನ ಇನ್ಫ್ಲೂಯೆನ್ಸ್ ಬಳಸಿ ಬೇಗ ಅಪಾಯಿಂಟ್ಮೆಂಟನ್ನು ತಗೊಂಡಿದ್ಲು. ಒಳಗಡೆ ಹೋದ ತಕ್ಷಣವೇ ಸ್ಕ್ಯಾನಿಂಗ್ ಮಾಡಿಸಿದ್ರು. ಯಾರು ಮಿಸ್ಟರ್ ನಿಮಗೆ ಹೇಳಿದ್ದು ಬ್ರೈನ್ ಟ್ಯೂಮರ್ ಇದೆ ನಿಮಗೆ ಅಂತ ಕೇಳಿದ್ರು ಡಾಕ್ಟರ್. ಆಕ್ಸಿಡೆಂಟ್ ಆದಾಗ ಸ್ಕ್ಯಾನಿಂಗ್ ಮಾಡಿಸಿದ ಸೆಂಟರ್ ಮತ್ತು ಡಾಕ್ಟರ್ ಹೆಸರು ಹೇಳ್ದ ಹರ್ಷ. ನೋಡಿ, ಇಲ್ಲಿ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಇನ್ನೊಮ್ಮೆ ಅಲ್ಲಿ ಹೋಗಿ ಕ್ರಾಸ್ ವೆರಿಫೈ ಮಾಡ್ಕೊಳ್ಳಿ, ನಿಮಗೆ ಯಾವ ತೊಂದರೆನೂ ಇಲ್ಲ, you are perfectly all right ಅಂತ ಅಂದರು ಡಾಕ್ಟರ್. ಅದನ್ನು ಕೇಳಿಸ್ಕೊಂಡ ಹರ್ಷನಿಗೆ ಮನಸ್ಸು ಹಗುರಾಗಿತ್ತು. ಡಾಕ್ಟರ್, ನಿಜಾನಾ? ನಿಜವಾಗ್ಲೂ ನನಗೆ ಬ್ರೈನ್ ಟ್ಯೂಮರ್ ಇಲ್ವಾ ಅಂತ ಮತ್ತೊಮ್ಮೆ ಕೇಳ್ದ. ಅವನಿಗೆ ಖುಷಿಗೆ ಕಣ್ಣಲ್ಲಿ ನೀರು ಬಂದಿತ್ತು. ಹೌದು ಮಿಸ್ಟರ್ ಹರ್ಷ, ನಿಮಗೆ ಯಾವ ಬ್ರೈನ್ ಟ್ಯೂಮರ್ ಕೂಡ ಇಲ್ಲ, ಯಾರೋ ನಿಮಗೆ ಸುಳ್ಳು ಹೇಳಿದ್ದಾರೆ ಅಂತ ಅಂದರು. ಧೃತಿಗೂ ಖುಷಿಯಾಗಿತ್ತು. ತುಂಬ thanks doctor ಅಂತ ರಿಪೋರ್ಟ್ ಪಡ್ಕೊಂಡು ಅಲ್ಲಿಂದ ಹೋದರು. ಹೊರಗಡೆ ಬಂದಾಗ ಹರ್ಷನಿಗೆ ಆದ ಖುಷಿಗೆ ಧೃತಿಯನ್ನು ಗಟ್ಟಿಯಾಗಿ ತಪ್ಕೊಂಡ. ತುಂಬ thanks Dhriti ಅಂತ ಕಣ್ಣೀರಾದ. ಅಣ್ಣ, ಈಗ ನನಗೂ ಸಮಾಧಾನ ಆಯಿತು. ಸದ್ಯ ನಿಂಗೇನೂ ಆಗಿಲ್ಲ ಅಲ್ವಾ? ನೀನು ಈಗ ಸದ್ಯಕ್ಕೆ ಮೊದಲಿನ ಹಾಗೆ ಇರು, ಬಟ್ ಚಾರ್ವಿಗೆ ವಿಷಯವನ್ನು ಮುಟ್ಸು. ನಿನಗೆ ಯಾರು ಈ ಥರ ಮಾಡಿದ್ದಾರೆ ಅನ್ನೋದನ್ನು ನಾನು ಕಂಡುಹಿಡಿತೀನಿ ಅಂತ ಹೇಳಿದ್ಲು ಧೃತಿ. ಓಕೆ ಧೃತಿ, ತಂಗಿಯಾಗಿ ನಿನ್ನ ಕರ್ತವ್ಯವನ್ನು ಎಷ್ಟು ಸುಲಭವಾಗಿ ನಿಭಾಯಿಸ್ದೆ ಅಂತ ಖುಷಿಯಾದ ಹರ್ಷ. ಅಣ್ಣ, ಇದು ನನ್ನ ಹಕ್ಕು ಕೂಡ, ಅಣ್ಣನ ಜೀವನವನ್ನು ಸರಿ ಮಾಡೋದು ಅಂತ ಹೇಳಿದ್ಲು. ಸರಿ, ಈಗ ನೀನು ಮೊದಲು ಆಫೀಸಿಗೆ ಹೋಗಿ ಚಾರ್ವಿಗೆ ಮೊದಲು ವಿಷಯವನ್ನು ತಿಳಿಸಿ, ನಾನು ಮನೆಗೆ ಹೋಗಬೇಕು ಅಂತ ಮನೆ ಕಡೆ ಹೊರಟ್ಲು ಧೃತಿ. ಮನೆಗೆ ಹೋಗುವಾಗ ದುಷ್ಯಂತ್ಗೆ ಕಾಲ್ ಮಾಡಿ ನಡೆದ ಎಲ್ಲ ವಿಷಯವನ್ನು ಹೇಳಿದ್ಲು. ಹಾಗೂ ಇದರ ಹಿಂದೆ ಡಾಕ್ಟರ್ ಕೈವಾಡ ಇದೆಯಾ ಅಥವಾ ಸ್ಕ್ಯಾನಿಂಗ್ ಸೆಂಟರ್ ಅವ್ರದಾ ಅಂತ ಕಂಡುಹಿಡೀರಿ ಅಂತಂದಾಗ, ಓಕೆ ಮೇಡಮ್, ನಿಮ್ಮ ಆಜ್ಞೆ ನಾನು ಪಾಲಿಸದೆ ಇರೋಕೆ ಸಾಧ್ಯನೇ ಅಂತ ಹೇಳ್ದ ದುಷ್ಯಂತ್.
ಮನೆಗೆ ಬಂದ ಧೃತಿಗೆ ಹೊಟ್ಟೆ ನೋವಾಗ್ತಾ ಇತ್ತು. ಸೇರಿದಷ್ಟು ಊಟ ಮಾಡಿದೋಳು, ಅಜಯ ನಾನು ಸ್ವಲ್ಪ ಹೊತ್ತು ಮಲಗ್ತೀನಿ ಅಂತಂದ್ಲು. ಹೂ ಕಣವ ಕೂಸೆ, ನೀನು ಮಲ್ಗು, ನಾನು ಮಾರ್ಕೆಟಿಗೆ ಹೋಗಿ ಬರ್ತೀನಿ ಅಂತ ಹೇಳಿದ್ರು ಅಜ್ಜಯ್ಯ. ಧೃತಿ ಮಲ್ಗೋಕೆ ಹೋದ್ಲು. ಮೊದಲೇ ತಿಂಗಳ ಸಮಸ್ಯೆಯಿಂದ ಹೊಟ್ಟೆ ನೋವನ್ನು ಅನುಭವಿಸ್ತಾ ಇದ್ದೋಳು ಆಯಾಸಕ್ಕೆ ಬೇಗ ನಿದಿರೆಗೆ ಜಾರದ್ಲು. ದಿಶಾ ತನ್ನ ಪ್ಲ್ಯಾನ್ ಎಕ್ಸಿಕ್ಯೂಟ್ ಮಾಡೋಕೆ ಇದೇ ಸರಿಯಾದ ಸಮಯ ಅಂತ ಅಂದ್ಕೊಂಡು ಯಾರಿಗೋ ಕಾಲ್ ಮಾಡಿ ಈಗ ಹೋಗು ಅಂತ ಹೇಳಿದ್ಲು. ಅದಕ್ಕೆ ಕಾಯ್ತಾ ಇದ್ದೋನು ದಿಶಾ ಕಾಲ್ ಮಾಡಿದ ತಕ್ಷಣವೇ ಕಾರ್ಯಪ್ರವೃತ್ತನಾದ. ಮಾರ್ಕೆಟ್ಗೆ ಹೋಗಿದ್ದ ಅಜ್ಜಯ್ಯ ಕೂಡ ಮನೆಗೆ ಬೇಗ ಬರಲಿಲ್ಲ. ಬಾರದೆ ಇರೋ ಹಾಗೆ ಲಾಕ್ ಮಾಡಿದ್ಲು ದಿಶಾ. ಅವಳು ಅಂದುಕೊಂಡಂತೆ ಅಜ್ಜಯ್ಯ ಲಾಕ್ ಆಗಿದ್ರು. ಧೃತಿ ಈಗ ಮನೆಯಲ್ಲಿ ಒಬ್ಬಳೇ ಇದ್ಲು. ಜೋರು ನಿದಿರೆಗೆ ಹೋದೋಳ್ಗೆ ಇನ್ನೂ ಗಾಢ ನಿದ್ರೆಗೆ ಹೋಗುವ ಹಾಗೆ ಅವಳ ಮೂಗಿನ ಬಳಿ ಕ್ಲೋರೋಫಾರ್ಮ್ ಇಟ್ಟು ಪ್ರಜ್ಞೆ ತಪ್ಪಿಸ್ದ ಅಪರಿಚಿತ ವ್ಯಕ್ತಿ. ಹರ್ಷ ಆಫೀಸಿಗೆ ಬಂದೋನು ತಕ್ಷಣವೇ ಚಾರ್ವಿಯನ್ನ ಕರೆದ. ಅವನ ಕ್ಯಾಬಿನ್ ಒಳಗಡೆ ಬಂದೋಳು, ಸರ್ ಇವತ್ತು ನಿಮ್ ಅಂತ ಹೇಳೋ ಅಷ್ಟರಲ್ಲಿ ಅವಳನ್ನ ಗಟ್ಟಿಯಾಗಿ ತಪ್ಕೊಂಡ ಹರ್ಷ. ಹರ್ಷನ ಈ ಅಪ್ಪುಗೆಯನ್ನ ನಿರೀಕ್ಷಿಸಿರದ ಚಾರ್ವಿಗೆ ಗೊಂದಲ ಆಯಿತು. ನನ್ನನ್ನು ದ್ವೇಷ ಮಾಡ್ತೀನಿ, ನಿನ್ನ ಅಹಂಕಾರ ಮುರಿತೀನಿ, ನಿನಗೆ ನರ್ಕ ಅಂದರೆ ಏನು ಅಂತ ತೋರಿಸ್ತೀನಿ ಅಂತ ಹೇಳ್ದೋರು ಈಗ ಬಂದು ಏಕಾಏಕಿ ತಪ್ಕೊಂಡ್ರೆ ನನ್ನ ಹೃದಯ ಹೇಗೆ ತಾನೇ ತಡ್ಕೊಳ್ಳುತ್ತೆ? ಅಥವಾ ಈ ರೀತಿ ಹತ್ರ ಆಗಿ ನಂತರ ಮಾನಸಿಕವಾಗಿಯೂ ನೋಯಿಸೋದಾ ಅಂತ ತನ್ನದೇ ಯೋಚನೆಯಲ್ಲಿ ಮುಳುಗಿದ್ದೋಳಿಗೆ ಹರ್ಷ ಚಾರುವಿಯನ್ನ ತಬ್ಬಿ ಹಿಂದೆ ಸರಿದು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದಿರೋದು ಗಮನಕ್ಕೆ ಬಾರಲಿಲ್ಲ. ಚಾರು ಅಂತ ಮೃದುವಾಗಿ ಕರೆದಾಗ ವಾಸ್ತವಕ್ಕೆ ಬಂದೋಳು, ಹೇಳಿ ಸರ್ ಅಂತ ಹೇಳಿದ್ಲು. ನಾನು ನಿನಗೆ ಒಂದು ಮುಖ್ಯವಾದ ವಿಷಯ ಹೇಳಬೇಕಿತ್ತು ಚಾರು ಅಂತಂದಾಗ ಹೇಳಿ ಸರ್ ಅಂತ ಕೇಳಿದ್ಲು. ಧ್ವನಿಯಲ್ಲಿ ಯಾವುದೇ ಭಾವ ಇರಲಿಲ್ಲ. ಅವಳ ಈ ಪರಿಯ ನಿರ್ಲಕ್ಷ್ಯತನವನ್ನು ಕಂಡೋನಿಗೆ ಇದೆಲ್ಲ ತಾನೇ ಮಾಡಿಕೊಂಡಿದ್ದು ಅಂತ ಅನಿಸದೇ ಇರಲಿಲ್ಲ. ತನ್ನ ಕ್ಯಾಬಿನ್ ಲಾಕ್ ಮಾಡ್ದೋನು ಅಲ್ಲೇ ಇದ್ದ ಸೋಫಾ ಮೇಲೆ ಕೂರಿಸ್ದ. ಮಂಡಿಯೂರಿ ಕೂತ ಹರ್ಷ ತನ್ನವಳ ಕೈ ಹಿಡಿದು, ಸಾರಿ ಚಾರು, ನಾನು ಬೇಕು ಅಂತ ನಿನ್ನನ್ನು ಅವಾಯ್ಡ್ ಮಾಡಲಿಲ್ಲ, ಇದಕ್ಕೆಲ್ಲ ಕಾರಣ ಇತ್ತು ಅಂತ ಹೇಳ್ದ ಹರ್ಷ. ಏನು ಕಾರಣ ಸರ್? ನನ್ನ ಅಕ್ಕ ನಿಮಗೆ ಆಕ್ಸಿಡೆಂಟ್ ಮಾಡಿಸೋದಂತೆ, ನಾನು ನಿಮ್ಮನ್ನು ನೋಡ್ಕೊಳ್ಳೋ ನೆಪದಲ್ಲಿ ನಿಮ್ಮನ್ನು ಮರಳು ಮಾಡಿ ಮದುವೆಯಾಗಿ ನಿಮ್ಮ ಆಸ್ತಿಯನ್ನು ಲಪಟಾಯಿಸೋದಂತೆ. ಇದೆಲ್ಲ ನೀವು ಮಾಡಿರೋ ಆರೋಪಗಳು ಸರ್. ಮನಸ್ಸಿಗೆ ತುಂಬ ನೋವಾಗತ್ತೆ ಸರ್. ನಾನು ನಿಜಕ್ಕೂ ನಿಮ್ಮ ಆಸ್ತಿಗೋಸ್ಕರ ನಿಮ್ಮನ್ನು ಪ್ರೀತಿ ಮಾಡಿ ಮದುವೆ ಆಗಲಿಲ್ಲ. ಅಸಲಿಗೆ ನೀವು ಶ್ರೀಮಂತರು ಅಂತಾನೇ ನಾನು ನಿಮ್ಮನ್ನು ಅವಾಯ್ಡ್ ಮಾಡಿದ್ದು. ಆದರೆ ನಿಜವಾದ ಪ್ರೀತಿ ಅಂದರೆ ಏನು ಅಂತ ಹೇಳ್ಕೊಟ್ಟಿದ್ದು ತೋರಿಸ್ಕೊಟ್ಟಿದ್ದು ನೀವೇ ಅಂದಮೇಲೆ ನಿಮ್ಮನ್ನು ಬಿಟ್ಟಿರೋಕೆ ನನಗೂ ಕಷ್ಟ ಆಯಿತು ಸರ್. ಆ ದಿನ ನಿಮಗೆ ಆಕ್ಸಿಡೆಂಟ್ ಆದಾಗ ನಾನು ಸತ್ತು ಬದುಕಿದ್ದೆ ಗೊತ್ತಾ ಅಂತ ಬಿಕ್ಕಳಿಸಿ ಅಳೋಕೆ ಶುರು ಮಾಡಿದ್ಲು ಚಾರ್ವಿ.
ಈಗ ಚಾರ್ವಿಯನ್ನ ಹರ್ಷ ಹೇಗೆ ಸಮಾಧಾನ ಮಾಡ್ತಾನೆ? ತನ್ನನ್ನು ಕಷ್ಟದಿಂದ ಪಾರ್ ಮಾಡಿದ್ದು ಧೃತಿ ಅಂತ ಹೇಗೆ ಹೇಳ್ತಾನೆ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.